ನಮ್ ನರಸಿಂಹರಾಜನ್ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ ಬಾ. ನೋಡಿ, ಇವನೇ ನರಸಿಂಹರಾಜು ಅಂತ. ನಾನು.
ಏ, ಯಾಕೆ ನೀನ್ ಮಾತಾಡ್ತಿರೋದು ಕೇಳಿಸ್ತಾನಿಲ್ಲ ಸರಿಗೆ?
ಶೇವಿಂಗ್ ಮಾಡ್ಸ್ಕೊತಾ ಇದ್ದೀನಿ.
ನೀನ್ ಸೇವಿಂಗ್ ಅನ್ನ ಮಾಡಿಸ್ಕೋ, ಏನನ್ನ ಮಾಡಿಸ್ಕೋ.
ಹಾ.
ಇದು ಜಾಕೆಟ್ ಮುಂದ್ಗಡೆ ಕಿಕ್ಸ್ಲ ಉಕ್ಸ್ಲು, ಹಿಂದ್ಗಡೆ ಕಿಕ್ಸ್ಲ?
ಹಾ.
ಜಾಕೆಟ್ಗೆ.
ಹಾ.
ಜಾಕೆಟ್ಗೆ.
ನಿಮ್ಗೆ ಹೆಂಗ್ ಇಷ್ಟ ಬಂದದ ಹಂಗ ಇಕ್ಸ್ ಹೇಳ್ರಿ.
ಅಯ್ಯೋ,
ನಮ್ಗೇನು?
ಒಂದ್ ನಿಮಿಷ.
ಹಾ.
ಜಾಕೆಟ್ಗೆ ಉಕ್ಸು ಹಿಂದ್ಗಡೆ ಕಿಕ್ಕಿಸ್ಕೊಂಡ್ಲ, ಮುಂದ್ಗಡೆ ಕಿಕ್ಕಿಸ್ಕೊಂಡ್ಲ?
ನನ್ಗೇನ್ ಗೊತ್ತು?
ಅಲ್ಲ, ನೀನೆಲ್ಲ ಬಿಚ್ಚೋದು ಅದಕ್ಕೆ. ಆ ಆ
ಯಾರು ಹೇಳು? ಯಾರು ಹೇಳು?
ನೀನು ಏನ್ ಮಾತಾಡ್ತಿರೋದು ಸರಿ ಕೇಳಿಸ್ತಾನೆ ಇಲ್ಲ. ಎಲ್ಲಿ ಹೋಗಿದೆ ನೀನು? ಯಾವನ್ ಜೊತೆಗೆ? ಅವ್ನ್ ಯಾವನ ಕರ್ಕೊಂಡು ಹೋಗಿದ್ದಾನ ನಿನ್ನ? ಯಾವ ಅಂತ ಕರ್ಕೊಂಡು ಹೋಗಾನೆ?
ಓಯ್, ಮನೆ ಮರ್ಯಾದಕ್ಕೆ ಮಾತಾಡು.
ಎಲ್ಲೋಗಿದೆ ನೀನ್ ಮತ್ತೀಗ?
ಚಟ ತರಕ್ ಹೋಗಿದ್ದೀನಿ.
ನಾನ್ ಕೇಳಿದ್ದು ಮದ್ವೆಗೆ ಉಕ್ಸ್ನ ಹಿಂದ್ಗಡೆ ಕಿಕ್ಕಿಸ್ಕೊಂಡ್ಲ ಮುಂದ್ಗಡೆ?
ಹಾ. ಹಾ.
ಉಕ್ಸ್ನ ಹಿಂದ್ಗಡೆ ಕಿಕ್ಕಿಸ್ಕೊಂಡ್ಲ ಮುಂದ್ಗಡೆ ಕಿಕ್ಕಿಸ್ಕೊಂಡ್ಲ? ಅವ್ನ್ ಯಾವನ ಅವ್ನ ಹಂಗ್ ಮಾತಾಡ್ತಾವ್ನೆ?
ಹಾ.
ಹಲೋ.
ಹಲೋ.
ಏಯ್, ಹಲೋ.
ಹಲೋ.
ಮದ್ವೆಗೆ.
ಏಯ್, ನಿಮ್ಮ ಮದುವೆಗೆ ನಾನು ಹೆಂಗನೆ ಇಚ್ಛೆ ನಿನಗೆ ನಾನು ಕಟ್ಕೊಂಡು.
ಏ, ನೀನಲ್ಲ ಇಕ್ಸ್ಕೊಳೋದು.
ಹಾ.
ನಾನು ಜಾಕೆಟ್ಗೆ ಉಕ್ಸು ಮುಂದ್ಗಡೆ ಕಿಕ್ಕಿಸ್ಕೊಂಡ್ಲ ಹಿಂದ್ಗಡೆ ಕಿಕ್ಕಿಸ್ಕೊಂಡ್ಲ?
ನನ್ಗೆ ಯಾರು ಹೇಳಿ ನೀನು?
ನೀನೆಲ್ಲ ಬಿಚ್ಚೋದು, ಅದಕ್ಕೆ ನಿಂಗೆ ಹೆಂಗ್ ಈಸಿ ಆಗುತ್ತೆ ಹೇಳ, ಹಂಗ್ ಇಕ್ಕಿಸ್ಕೊಂತೀನಿ. ಹಿಂದ್ಗಡೆ ಕಿಕ್ಕಿಸ್ಕೊಂಡ್ಲಾ?
ಏಯ್, ನಿನ್ನ
ಏ, ನೀನು ಅದು ವಟ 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 ಅಂತ ಇದೆ ಮೊಬೈಲು, ಈಚೆಗೆ ಬಂದು ಕ್ಲೀನಾಗಿ ಮಾತಾಡು. ಆ
ಜಾಕೆಟ?
ಜಾಕೆಟ್ ಉಕ್ಸ್ ಹಿಂದ್ಗಡೆ ಕಿಕ್ಸ್ಕೊಂಡ್ಲ ಮುಂದ್ಗಡೆ ಕಿಕ್ಕಿಸ್ಕೊಂಡ್ಲು?
ಹಿಂದಗಡಿಗೆ ಇಕ್ಷ.
ಅದೇ ನಿಂಗೆ ಹಿಂದ್ಗಡೆ ಕಿಕ್ಸ್ಕೊಂಡ್ರೆ ಬಿಚ್ಚಕ್ ಈಸಿ ಆಗ್ಬೇಕಲ್ಲ, ಹಿಂದ್ಗಡೆ ಕಿಕ್ಸ್ಕೊಂಡ್ಲಾ?
ಹ್ಮ್, ನಿಮ್ ಯಜಮಾನ್ರು ಬಿತ್ತಾರೆ ಹಿಂದಗಡಿಗ ಮುಂದಗಡಿ ಎಲ್ಗಾನ ಇಕ್ಷ ನೀನು.
ಅವನ್ ಎಲ್ಲಿ ಸತ್ತೋ ನಮ್ಮನ್ 13 ವರ್ಷ ಆಗೈತೆ, ಇವಾಗ ಎಲ್ಲಿ ಬಿಚ್ಚಕ್ ಬರ್ತಾ? ನೀನೆಲ್ಲ ಬಿಸ್ತಿರೋದು ಇಷ್ಟು ವರ್ಷದಿಂದ.
ತಾಯಿನ ಅಕ್ಯ ಇಷ್ಟು ವರ್ಷದಿಂದ ಮಾಡ್ತೀನಿ, ಒಬ್ಬನ ಗಂಡಿರೋರ್ ಮಾಡ್ಲಿಲ್ಲ ಇವ್ರ ತಾಯಿ ತುಲ್ಲಿಂಗ್ ನಾನ್ ತುಣ್ಣೆ.
ನಮ್
ಬರೇ ಇದೇ ಯಾರನ ಮಾಡ್ಲಿ.
ಯಜಮಾನ್ರು ಸತ್ತೋಗಿ ಎಷ್ಟು ವರ್ಷ ಆಯ್ತು ಗೊತ್ತಿಲ್ವಾ? ನಾನೇ ಇದು ಲಾರಿ ಆಕ್ಸಿಡೆಂಟ್ ಆಗಿ ಸತ್ತೋಗಿದ್ದವನು. ಅವ್ನು ಸತ್ತೋದ್ಮೇಲಲ್ವ ನಾನು ನಿನ್ ಮಾಡಿಕೊಂಡಿರೋದು.
ಅನ್ನ.
ಹ್ಞೂ.
ಯಾರಿಗ್ ಮಾಡಿದೆ ಫೋನ್ ನಂಬರು?
ನರ್ಸ್ 8 7.
ಹಾ.
2 2 2 5 2 1 1 6 1 1 1 161 ಲಾಸ್ಟು.
ತಾಯಿನ ಅಲ್ಲ, ನಮ್ಗೆ ಏನು ಅಂತ ನಾನು ಯಾರೋ ಬರೀ ಗಂಡ ಸತ್ತೋದ್ರೆ ಫೋನ್ ಮಾಡ್ರಿ ಒಂದ್ ತಾಯಿನಕ್ಕೆ ನಾನು ಏನು ಇದು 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 ತಿಳ್ಕೊಂಡಿದ್ರಿ ನನ್ನ.
ಅಲ್ಲ, ಗಂಡಿರೋರ್ ಮಾಡಿದ್ರೆ ಅವ್ರ ಗಂಡದಿರ್ ಬಂದು ನಿಂಗೆ ತೊಳ್ದು ಹೊರಾಕ್ತಾರಲ್ಲ.
ಏ, ನಮ್ಗೆ ಯಾವ್ದು ಎನ್ನ ಹೊಡ್ಯಾಕಿರ್ಲಿ ಅಮ್ಮ, ನಮ್ಗೆ ನೋಡ್ಕೊಂಡು ಮೆಟ್ಟ ಹೊಡೆದ್ಬಿಡ್ತೀನಿ.
ಮೆಟ್ನಾಗೆ.
ನಿಮ್ಮ ಅಮ್ಮನ್ ಜಾಕೆಟ್ ಬಿಚ್ಚಬೇಕಂತೆ, ಜಾಕೆಟ್ ಆಗಿ ದುಡ್ಡೇ ಇಲ್ಲ ಇಲ್ಲಿ ನಮ್ಮ ಹತ್ರ.
ಜಾಕೆಟಾಗ ದುಡ್ಡು ನನ್ನ ಹತ್ರ ಐತೆ, ಬಾ ತಕ್ಕೊಂಡು ಹೋಗು.
ಮೊದ್ಲು ಯಾರು ಗಣ್ಣಾರ್ ಕಾರ್ನರ್ ಗೊತ್ತಾಗ ಕೆರ ಹರ್ದಂಗ್ ಉಯ್ದು ಮನೆ ಬಿಟ್ಟು ಹಾಕಿಟ್ಲಿ.
ಆವಾಗ ಸುಧಾ ಲಾಡ್ಜ್ಗೆಲ್ಲ ಹೋಗ್ತಿದ್ದು ಗೊತ್ತಿಲ್ವ ಅವ್ರಿಗೆ?
ನಿಮ್ಮ ಶಾಟ ಸರಿಯಾಗಿ ಹೋಗ್ತೀನಿ ಅದಕ್ಕೆ ನಿನ್ಗೇನಾಗಾಯ್ತು? ನೀನ್ ಯಾವನ್ನ ನೋಡ್ಕೇಳ ಗುಂಡಿ ಬಿಚ್ಚನ್ನ.
ಏ ನೀನು ಬಿಚ್ಚಿವಂತೆ ಬಾ ಚಿನ್ನು. ಯಾಕೋ ನರಸಿಂಹ? ಸಿಂಹ.
ತೋಳ್ ಸಿಂಹ.
ಸಿಂಹ.
ಸಿಂಹಂದೆಲ್ಲ ತೋಲ್ಡಾಗಿ ಹೋಯ್ತೆ.
ಸಿಂಹ.
ಇಂಥದ್ರಿಂದಲೇ ಸಿಂಹ ಉಪ್ಸಿ ಉಪ್ಸಿ ಒಡವೆ ಅಡಕ್ಕೆ ಎಲ್ಲ ದುಡ್ಡು ಕೊಟ್ಟು ಸುಮ್ಮನೆ ಹೊಡ್ಕೊ ಕೂತಿದ್ದೀನಿ.
ಸಿಂಹ.
ಸಿಂಹ.
ನರಸಿಂಹ.
ತೋಳ್ ಸಿಂಹ.
ನರಸಿಂಹ.
ಐ ಇಕ್ಕ ಮುಚ್ಕೊಂಡು ಯಾವ ನಿಂದು?
ಜೀವದ ಗೆಳತಿ, ಜೀವದ ಗೆಳತಿ. ಹಲೋ ಹಲೋ ಚಿನ್ನು, ಓಯ್.
ನಿಮ್ಮಂತರಿಂದಲೇ ಸಮಾಜದಾಗ ಆ ಜನ ಕೆಟ್ಟ ಕೆಟ್ಟ ಹಿಡಿತಾ ಇರೋದು. ಆಮೇಲೆ ನನ್ ಹಿಡ್ಕೊಳಕ್ ಬಂದ ಅಂತ ಹೇಳೋದು, ನನ್ ಹಿಡ್ಕೊಳಕ್ ಬಂದ ಅಂತ ಹೇಳೋದು.
ಲೇ ಸಮ್ಮ.
ಆಮೇಲೆ ಯಾರನ್ನ ಜನ ನೋಡಿದೆ.
ಅಯ್ಯೋ ಚಿನ್ನು, ನೀನೇನ್ ನನ್ನ ಹಿಡ್ಕೊಂಡೇ ಇಲ್ವಾ, ನನಗೆ ಮಾಡೇ ಇಲ್ವಾ, ನಂದೆಲ್ಲ ಇದ್ ಮಾಡಿದ್ಯಾ 13 ವರ್ಷದಿಂದ.
ಆ
13 ವರ್ಷದಿಂದ ನಂದೆಲ್ಲ ಹಿಡ್ಕೊಂಡಿದ್ಯಾ, ಮಾಡಿದ್ಯಾ, ಎಲ್ಲ ಆಗೋಗೈತೆ.
13 ವರ್ಷದಿಂದ ನಿನ್ನಂತಾರೆ 5 ರೂಪಾಯಿ 10 ರೂಪಾಯಿ ಕೊಟ್ರು ಸಾಕು ಅಂತ ಭಿಕ್ಷೆ ಬಿಡ್ತಿದ್ದೆ. ನಿನ್ನ ಹಿಡ್ಕೊಳಕ್ ಹೋದಿದ್ನ ನನ್ ಗುಂಜಾಗಿ.
ತಿಕ್ಕ ತೆಗ್ದಾಗೆಲ್ಲ ಗಾಯ ನಾನೊಬ್ಬ ಮಾಯ ಅಂತ ಹೇಳಿ ತೆಗ್ದಾಗೆಲ್ಲ ಗಾಯ, ಮುಂದ್ಗಡೆ ಸಾಮಾನಾಗೆಲ್ಲ ಗಾಯ, ಮಗ್ದಾಗೆಲ್ಲ ಗಾಯ.
ಏನಿಲ್ಲ, ಇಂಥವ್ರು ನಮ್ಮಂತರ್ ಸಿಕ್ಕಿರ್ ಸಾಕು ಅಂತ ಕಾದಿರ್ತಾರೆ ದುಡ್ಡಕ್ಕಾರ ಪಾಪ ಅಂತ.
ಓ ಓ ನೀನು ದೊಡ್ಡ ರಾಯಲ್ ಫ್ಯಾಮಿಲಿ ನಿಂದು. ನಿಂತ ತೊಳ್ಡು ಈ ಕಡೆ ಆ ಕಡೆ ಇಷ್ಟು ಕಂತ್ ಕಂತೆ ದುಡ್ಡು, ಈ ಕಡೆ ಕಂತ್ ಕಂತೆ ದುಡ್ಡು ಐತೆ. ಉಮ್ಮಗೋಳ್ನ ಒಡವೆ ಹಾಕೊಂಡು ನೀವು ಸೋ ಕೊಟ್ಟಂಗಲ್ಲ ಕಣಲೆ ತಲ್ಲಿಡ್ಕ.
ನೋಡ್ರಿ ಇವ್ ತಾಯಿನ ಹಾಕಿ ಎಷ್ಟೇ ಅನ್ಕೊಟ್ರೆ ಸುಳೆ ಮುಂಡೆ ಅಂತ ಹೇಳಣ. ನಾವು ನೋಡ ಕೆರೆನ ಕೊಡ್ದಂಗ್ ಬೈಯಾರ ಇವಳು. ನೋಡ್ ಎಲ್ಲ ಲೆಕ್ಕ ಹಾಕ್ತಾರೆ ಬೆಳೆ ಬೆಳಗ್ಗೆ ನಮ್ಮವೇ 100 ಚಿಂತೆ.
ಉಮಾ ಗೋಲ್ಡ್ ಒಡವೆ ಹಾಕೊಂಡು ಸೋ ಕೊಟ್ಟಂಗಲ್ಲ. ಅಲ್ಲಿ ಇಲ್ಲಿ ಯಾರ್ದೋ ಮರಿ ಹೊಡೆದು ಫೋಟೋ ಹೊಡೆದು ಮರಿ ಹೊಡ್ಸಿ.
ಹಲೋ ಸ್ವಾಮಿ,
ಅಲ್ಲ ಅಣ್ಣಾರೇ, ಯಾಕೆ ಕಟ್ ಮಾಡಿರಿ?
ಇದು ಇನ್ನೊಂದು ಅರ್ಧ ಗಂಟೆ ಬಿಟ್ಟು ಮಾಡಿ ಅಂತಂದ್ರಲ್ಲ.
ಇಲ್ಲ, ಈಗ ಅವರು
ಇದು ಅರ್ಧ ಗಂಟೆ ಬಿಟ್ಟು ಮಾಡಿ ಅಂತಂದ್ರಲ್ಲ. ನಾನು ಮಳೆ ನಿಂತಿತ್ತು, ಒಂಚೂರು ನೀರ್ ಮುಟ್ಟು ಬರೋಣ ಅಂತ ಹೊರಟಿದ್ದೆ ಸ್ವಾಮಿ.
ಮುಖ ತೊಳೆದು ಈ ಬತ್ತಿ ಇಟ್ಕೊಂಡು ಕುಂಕುಮ ಇಟ್ಕೊಂಡು ದೇವ್ರಿಗೆ ಕಡ್ಡಿ ಹಚ್ಬಿಟ್ಟು ಶರ್ಟ್ ಹಾಕಂಬಡ.
ಓ ಹೋ ಹೋ ಈಗಲ?
ಈಗ ಅವ್ರು ಫೋನ್ ಮಾಡ್ತಾರೆ, ರೆಡಿಯಾಗು ಹೇಳ್ತಾರೆ ಡೀಟೈಲ್.
ಹ್ಞೂ, ಇದು ಬಟ್ಟೆ ಇದು ಸ್ನಾನ ಮಾಡ್ಬೇಕಾ?
ಬೇಡ, ಪಂಚೆ ಉಟ್ಕೊಳಮ್ಮ.
ಆಯ್ತು ಸ್ವಾಮಿ.
ಸ್ನಾನ ಬಟ್ಟೆ ಪಂಚೆ ಉಟ್ಕೊಂಡು.
ಅಲ್ಲ, ಸ್ನಾನ ಮಾಡ್ಬೇಕು ಅಂದ್ರೆ ಮಾಡ್ತೀವಿ. ಎಷ್ಟೊತ್ತು? ಒಂದ್ ಎರಡು ಚೊಂಬು ಹಂಗೆ ಉಯ್ಕೊಂಡ್ ಬರೋದಲ್ವರ?
ಬೇಡ ಕಣಣ್ಣ, ನೀವು ಆ ಥರ ಬೀಳ್ತೀರಾ?
ಮಖ ತೊಳ್ಕೊಂಡು ಹಸಿನ ಗಂಜ ಹಾಕ್ಕೊಂಡು,
ಹಾ, ಹಸಿ ಹಸಿಲ್ಲ ಸೀಮೆ ಹಸುಗಳವೆ.
ಅದ್ರದ್ದು ಗಂಜ ಹಾಕ್ಕೊಂಡು ಕುಂಕುಮ ಇಕ್ಕೊಂಡು ವಿಭೂತಿ ಇಕ್ಕೊಂಡು ಸ್ವಾಮಿಯವರು ಧ್ಯಾನದಾಗವ್ರೆ.
ಓ
ಹ್ಞೂ, ನಾನು ಎದ್ದೇಳ್ತಿದ್ದಂಗೆ ಮಾಡಿಸ್ತೀನಿ.
ನಾನು ಹೇಳ್ತೀನಿ, ಎದ್ದೇಳ್ತಿದ್ದಂಗೆ ಮಾಡಿಸ್ತೀನಿ.
ಓ
ನೀವು ಎಷ್ಟು ಭಕ್ತಿಯಿಂದ
ಏನೇನು ಹೇಳ್ಕೊಂಬೇಕೋ ಹೇಳ್ಕೊಂಬಿಡು. ಅಲ್ಲಿ ಸಂಸಾರದಲ್ಲಿ ಮನೇಲಿ ಕಿರಿಕಿರಿ ಆತವೆ,
ಇಲ್ಲಿ ಮನೆಗೆ ಒಂದ್ ಸ್ವಲ್ಪ ನಮ್ಮ ಮನೆಯವರು ಒಂದ್ ಸ್ವಲ್ಪ ಜಾಸ್ತಿ ಒಂಥರ ತಿಕ್ಲಿ ಆಡ್ದಂಗ ಆಡ್ತಾರೆ ಸ್ವಾಮಿ ಯಾವಾಗ್ಲೂ.
ಸರಿ ಮಾಡ್ತಾರೆ.
ಸರಿ ಮಾಡ್ತಾರೆ ಅವೆಲ್ಲ ಸರಿ ಮಾಡ್ತಾರೆ, ಉಸಿರು ಬಿಡ್ದಂಗೆ ಮಾಡ್ತಾರೆ.
ಶರ್ಟ್ ಹಾಕೊಂಬಾರ್ದು,
ಆಮೇಲೆ ಇದೊಂದು ಕೇಳಂದ್ರ ಇದು ಯಾವ್ದೋ ಒಂದ್ ನಮ್ಗೆ ಫೋನು ಮಾಡಿ ಮಾಡಿ ನಮ್ದು ಮನೆಗೆ ಬಟ್ಟೆ ಬರೆ ಎಲ್ಲ ಸುಟ್ಟಾಕ್ಯವ್ರ ಸ್ವಾಮಿ.
ಮಾತಾಡಿ ಮಾತಾಡಿ ಅವೆಲ್ಲ ಕಟ್ ಮಾಡ್ತಾರೆ.
ಬನಿಯನ್ ಹಾಕೊಂಬಾರ್ದು, ಶರ್ಟ್ ಹಾಕೊಂಬಾರ್ದು ಅಂತ ಹೇಳ್ರಿ.
ಆಯ್ತು ಸ್ವಾಮಿ.
ಕಟ್ ಮಾಡಿ ಬರೇ ಮೈಲಿರ್ರಿ.
ಪಂಚೆ
ಬರೇ ಮೇಲೆ ಇರ್ಬೇಕಾ ಸ್ವಾಮಿ?
ಹಾಂ, ಪಂಚ ಉಟ್ಕೊಂಡು ಬರೇ ಮೈಲಿರ್ರಿ.
ಈ ಧರ್ಮಸ್ಥಳ ಕಡೆ ಹೋದಾಗ ಬನಿಯನ್
ಧರ್ಮಸ್ಥಳದಾಗ ದರ್ಶನಕ್ಕೆ ಹೋಗ್ತೀವಲ್ಲ,
ಓಹೋ, ಅದೇ ಇದು ಮೈ ಮೇಲೆ ಬಾಡಿ ಇಲ್ದಂಗೆ ಬರೇ ಒಂದ್ ಪಂಚೆ.
ಹಾಂ. ಹ್ಞೂ, ಅಲ್ಲಿ ಮನೆ ಅಕ್ಕಪಕ್ಕ ಏನೋ ಮರಗಳವ,
ಹಳ್ಳಿ ಮರ ಐತೆ ಸ್ವಾಮಿ ಒಂದು ರೋಡಾಗೆ.
ಒಂದು ಊದ್ಗಡ್ಡಿ ಹಚ್ಚೋದು,
ಊದ್ಗಡ್ಡೆ ಹಚ್ಚಿ ಅಲ್ಲೇ ಚುಚ್ಚಿಬಿಡು.
ಈಗ
ಮನೇಲೇ ಹಚ್ಕೊಂಡೋಗು,
ಹಾ
ಅಲ್ಲಿ ಬೆಳಗ್ಬಿಟ್ಟು
ಹಾ
ಅಲ್ಲೇ ಸ್ವಿಚ್
ಅಲ್ಲೇ ಬುಡದಲ್ಲೇ ಚುಚ್ಚಿಬಿಟ್ಟು ಮೂಡ್ಗಡಿಕೆ
ಹಾ
ಹಿಂದಕ್ಕೆ ತಿರುಗಿ ನೋಡ್ಬಾರ್ದು.
ಕೈ ಮುಗಿದ್ಬಿಟ್ಟು ಹತ್ತು ಕಡೆಗೆ ನೋಡಬೇಡ, ಮನೆ ತಕ್ಕ ಬಾಗ್ಲಿಗೆ ಬಂದ್ಬಿಡು.
ಆಯ್ತು ಸ್ವಾಮಿ,
ಹ್ಞೂ, ಕಾಲು ತೊಳಿಬೇಡ.
ಆಯ್ತು.
ಎಷ್ಟು ಎಕರೆ ಐತಣ್ಣ ಜಮೀನು?
ನಮ್ದು ಒಂದು 9 ಎಕರೆ ಐತೆ ಸ್ವಾಮಿ.
ಹ್ಞೂ, ಪರವಾಗಿಲ್ಲ. ಕುಬೇರ ರಾತಿ ಹೋಗು.
ನಮ್ಮ ಒಬ್ಬರದೇ ಅಲ್ಲ, ಅಂತ ತಮ್ಮದಿರೆಲ್ಲ ಇದ್ದೀವ್ರಿ.
ಸ್ವಾಮಿಗಳು ನಂಬುವ
ಸ್ವಾಮಿಗಳು ನಂಬಿಡಪ್ಪ, ಕುಬೇರಾತಿಯು. ನನ್ನ ತಮ್ಮ ಜಿಲ್ಲಾ ಪಂಚಾಯತ್ ಮೆಂಬರ್ ಆದ ಸ್ವಾಮಿ ದೇಶ ಒಳಗೆ.
ನಿಮ್ಮದು ಬಿಡಿ ಅದು. ಇದು ನೋಡಿ, ಇದು ಎಂತದ್ದು ರಾಜನ ಕನಸಿಗೆ ಬರೈತಲ್ಲ, ಕನಸಿಗೆ ದುಡ್ಡಿನ ಕಂತೆ.
ಹ್ಞೂ,
ಆಮೇಲೆ ಇದು ನಾವು ಇವಾಗ ಏರೋಪ್ಲೇನಾಗ ಓಡಾಡ್ತೀವಿ. ಆಮೇಲೆ ಎಂತದು ಎಂತದು ಕೋಟ್ಯಾಂತರ ರೂಪಾಯಿ ನಮ್ ತಲೆದಡಿಗೆ ಬಂದು ಸಿಗ್ತೈತೆ, ಮನೆ ಕಂತೈತಲ್ಲ, ಹಂಗ ನಿಮ್ಗೆ ಬಂದು ಸಿಕ್ಕಿರೋದು ಅದು ಬಿಂದಿಗೆ ಅಂತಂದ್ರೆ ಕೋಟಿ ಜನದಾಗ ಒಬ್ರಿಗೆ ಅದು ಕನಸು. ಇವಾಗ ಟೀ ಮಾರನು ಪ್ರಧಾನಮಂತ್ರಿ ಆದಂಗ ನಿಮ್ಗೆ ಅಂತ ಅನಿಸ್ತೈತೆ ಸ್ವಾಮಿ ನನಗೇನು. ಅಲ್ಲಲ್ಲ, ಈಗ ನಿಮ್ದು ಇವಾಗ ನೀವು ಕುರಿ ಕಾಯ್ತಿದ್ದವರು ಅಂತಂದ್ರೆ ಲೆಕ್ಕ ಹಾಕಿ ಇವಾಗ 24 ಲಕ್ಷ ರೂಪಾಯಿ ಕಾರ್ ಕೊಡ್ಸಿದೀವಿ ಅಂತಂದ್ರೆ,
45 ಲಕ್ಷ ರೂಪಾಯಿ ಹಣ.
ಹಾ ನೋಡಿ ಇವಾಗ ಕುರಿ ಕಾಯ್ತಿದ್ದರು ಜೀವನ ಕಷ್ಟ ಅಂತ ಅಂದ್ರೆ ಈಗ ಮೋದಿ ಅವರು ಟೀ ಮಾರ್ತಿದ್ರಂತೆ ಅವ್ರು ಮೊದ್ಲು
ಹಾಂ, ಹೌದು ಹೌದು ಹೌದು.
ಟೀ ಮಾರ್ತಿದ್ದವ್ರು ಇವಾಗ ಪ್ರಧಾನಮಂತ್ರಿ ಆದ್ರು. ಆಮೇಲೆ ಈಗ ಹಿಂಗೆ ನಾನು ಹೇಳಿದ್ದೆ, ಇದು ತಪ್ಪು ತಿಳ್ಕೊಬೇಡಿ, ಹಿಂಗ್ ಬಿಂದಿಗ್ ಸಿಕ್ತು ಅಂದಿದ್ಕೆ.
ಎಲ್ಲ ಸ್ವಾಮಿಯವ್ರು ನಂಬಿ.
ಆಯ್ತು ಸ್ವಾಮಿ, ಆಯ್ತು.
ನಾವು ದೇವರು ದಿಂಡ್ರು ಇಡೀ ದೇಶನೇ ಸುತ್ತು ಬಂದು ನಾವು ಎಲ್ಲೂ ಒಳ್ಳೇದಾಗಲಿಲ್ಲ. ನಾವು ದೇಶಕ್ಕೆ ಹೋಗೋದೇನು ದೇವ್ರ ಪೂಜೆ ನೋಡೋಕೆ ಹೋಗ್ತೀವಿ ಅಷ್ಟೇ, ದೇವ್ರು ಒಳ್ಳೇದು ಮಾಡ್ತಾರೆ ಅಂತ ಹೋಗಲ್ಲ.
ಸ್ವಾಮಿ ಅವರು ಏನು ಊಟಕ್ಕೆ ಕುಂತಾರ ಸ್ವಾಮಿ?
ಒಂದು 10 ನಿಮಿಷ ಬಿಟ್ಕೊಂಡು ಕಟ್ ಮಾಡಿ.
ಒಂದು 10 ನಿಮಿಷ ಕಟ್ ಮಾಡು.
ಹ್ಞೂ ಸ್ವಾಮಿ.
ಧ್ಯಾನದಲ್ಲಿ ಅವ್ರು ಕಟ್ ಮಾಡು.
ಧ್ಯಾನ ಮಾಡ್ತಾವ್ರ?
ಹ್ಞೂ, ಒಂದು 10 ನಿಮಿಷ ಬೇಕು.
10 ನಿಮಿಷ ಬಿಟ್ಕೊಂಡು ಮಾಡೋಣ.
ಹಲೋ, ಅವ್ರ ಊಟದ್ದೇನು ಪ್ರಸಾದ?
ಅವರು ಹಣ್ಣು ಹಂಪಲು ಅಷ್ಟೇ.
ಏ ಬಿಡಿ ಸ್ವಾಮಿ, ಅವ್ರ ಹಂಗಿರೋ ಹೊತ್ತಿಗೆ ಮತ್ತೆ ನೋಡಿ ಸಂಸಾರನೇ ತ್ಯಜಿಸಿ.
ಎಳ್ನೀರು.
ಹಾ.
ಆಮೇಲೆ ಈ ನಾವು ಟೌನ್ಗಳಲ್ಲಿ ಅಂಗಡಿಗೆ ಹೋದರೆ ಫ್ರೂಟ್ ಕೊಡಿ ಅಂತ ಒಂದು ತಿಂತೀವಿ ನೋಡು,
ಓ,
ಆ ಥರ ಎಲ್ಲ ಮಿಕ್ಸ್ ಹಣ್ಣುಗಳು.
ಬಾದಾಮಿ.
ಮಿಕ್ಸ್ ಹಣ್ಣು.
ಆಮೇಲೆ ಬಾದಾಮಿ.
ಅದೇ ಒಟ್ನಾಗೆ ಇದು ಈ ನಮ್ಮ ಇದ್ರಾಗೆ ಶಿವಕುಮಾರ ಸ್ವಾಮೀಜಿ ಕಾಯಿ ಇದು ಐಕ್ಯವಾಗ ಟೈಮಲ್ಲಿ ಹಣ್ಣಿಂದ ಸಾಧು ಕುಡಿಯೋರು.
ಸೇಮ್ ಸೇಮ್ ಅಷ್ಟೇ. ಇವರು ಹಣ್ಣಿನ ನೀರು ಕುಡಿಯೋಲ್ಲ, ಹಣ್ಣಿನ ರಸನೇ.
ಒಳ್ಳೇದು. ಪಾದ ಪೂಜೆ ಮಾಡ್ರೆ ನೀವೇ ಪುಣ್ಯವಂತರು.
ಸಿಕ್ಕಿದ್ದು ನಮಗೆ ಅಣ್ಣರೇ.
ಹಾ.
ಸುಮಾರು 20 ವರ್ಷದಿಂದ ನಮ್ಮ ವನವಾಸ ದೇವ್ರಿಗೆ ಮುಟ್ತಾ ಇತ್ತು.
ನಾವು ನೀವು ಅರ್ಧ ತಗೊಳ್ಳಿ, ಮುಟ್ಟಿಲ್ಲ.
ಹಾ.
ಸ್ವಾಮಿನವರು ಸಿಕ್ಕುತ್ಲೂ ನಾವು ಸ್ವಾಮಿ ನೀವೇ ಓಪನ್ ಮಾಡಿ ಅರ್ಧ ತಗೊಂಡು ಹೋಗಿಬಿಡಿ ಅಂದು.
ಹಾ.
ಬೇಡ ಭಕ್ತರು, ನೀನು 5 ರೂಪಾಯಿ ಹಾಕು ಸಾಕು, ನನಗೇನು ಬೇಡ ಅಂದ್ಬಿಟ್ರು.
ನಮ್ಗೂ ಹಂಗೆ ಅಂದ್ರು ಸ್ವಾಮಿ ಫಸ್ಟ್ಗೆ ನಾನು ನೀವು ಮನ್ಸು ಬಂದಾಗ ನೀವು 5 ರೂಪಾಯಿ ಹಾಕಿ ಎಷ್ಟನ ಹಾಕಿ ನಾವು ಇಷ್ಟೇ ಅಂತ ಕೇಳಲ್ಲ, ನಾನು ಒಂದ್ ಗಂಟೆ ಮಾಡ್ಕೊಡ್ತೀನಿ ಅಂತ ಅಂದು.
ಅದಕ್ಕೆ ನಾವೇನು ಮಾಡ್ದೋ, ಅವ್ರದ್ದು ಋಣ ಅವರಿಂದ ನಮ್ಗೆ ಒಳ್ಳೇದಾಗೈತೆ.
ಹಾ.
45 ಅಲ್ಲ 50 ಲಕ್ಷ ಹೋದ್ರು ಹೋಗಲಿ, ಅವ್ರಿಗೆ ಕಾರ್ ಕೊಡಿಸ್ಬಿಡ್ತೀವಿ ಅಂತ ಮನಸ್ಸಿನಲ್ಲಿ ಅಂದ್ಕೊಂಡಿದ್ದು.
ಹಾ. ಹಾ.
ನಾವು ಮಕ್ಕಳು ಮೊಮ್ಮಕ್ಕಳು ಅಣ್ಣ ತಮ್ಮಂದಿರು ಎಲ್ಲ 2 ಕಾರ್ ಮಾಡ್ಕೊಂಡು
ಹ್ಮ್.
ಬಂದಿದ್ದೀವಿ, ಅವ್ರ ಮಠದಲ್ಲಿದ್ದೀವಿ.
ಅಲ್ಲಿ ಮೊದಲು ಸಲ ಇದು ಮಳೆ ನೀವು ಗುಟ್ಟಾಗಿ ಕೇಳಿ ಒಂದ್ ಮಾತು ಅಥವಾ ಯಾವ್ದೋ ಒಂದು ಸುಮ್ನೆ ನಮ್ಗೆ ಸಂಸಾರದಾಗೆ ಇದು ಏನೋ ಖ್ಯಾತಿ ತಂದಿಕ್ಕದು.
ಹೆಸರು
ನನ್ನ ಹೆಸ್ರ
ಅಲ್ಲ ಅಲ್ಲ, ಅವರು ಖ್ಯಾತೆ ಅದನ್ನು ಸ್ವಾಮಿಯವ್ರಿಗೆ ಹೇಳಿ.
ಅಲ್ಲ, ಏನೋ ಬೇಜಾರ್ ಮಾಡ್ಕೊಂಡರು ಅಂತ.
ಇನ್ನು ಈಗಲೇ ಹೇಳಕ್ಕೆ ಹೋಗ್ಬೇಡಿ, ಈಗಲೇ ಅವರೇ ಬಾಯ್ಬಿಟ್ಟು ಎಲ್ಲ ಹೇಳ್ತಾರೆ, ನಿಮ್ಮ ಜಾತಕನೇ ಹೇಳ್ತಾರೆ ಅವರು.
ಆಯ್ತು ಸ್ವಾಮಿ.
ನಾವು ಕುರಿ ಮರಿ ಸವೆ ಕುರಿ ಸವೆ ರಪ್ಪಿತ್ತೈತೆ ಮುಷ್ಣಿತ್ತದೆ ಅಂತ ಹೇಳಿದವರು.
ಹಾ.
ನಮಗದು ಈ ಕುರಿ ಕಾಯೋನೊಬ್ಬ ಹಾಡು ಹೇಳ್ತಾನೆ ನೋಡಿ,
ಇವರು ಯಾರೋ ಹನುಮಂತರಾಯಿ.
ಹನುಮಂತರಾಯಿ ಬಂದಂಗೆ ನಾವು ಈಚೆಗೆ ಬಂದ ತಿಳ್ಕೊಬೇಕು.
ಬಾ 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 ಬಾ, ಏನ್ ನೋಡಿ ಸ್ವಾಮಿ, ಆ ಕುರಿ ಕಾಯರು ಅಂತಂದ್ರೆ ಯಾವ್ದೋ ಒಂದು ರೊಪ್ಪದಾಗೆ ಒಂದು ಗುಡ್ಲೊಳಗಿದ್ದಾರೆ ಅವರು.
ಆದ್ದರಿಂದ ಸ್ವಾಮಿಯವ್ರು ನಂಬಿರೋದ್ರಿಂದ ಇತಿಹಾಸದಲ್ಲಿ ಕೈ ಬಿಡಲ್ಲ. ನಾವು ನಮ್ಮ ಅಪ್ಪನ ಫೋಟೋ ಇಕ್ಕೊಂಡಿಲ್ಲ, ಅವರ ಫೋಟೋಗಳು ಇಕ್ಕೊಂಡಿದ್ದೀವಿ. ಚೆನ್ನಾಗಿ ನಾವು ಡೆವಲಪ್ ಆದ ಅಂದರೆ ಡೆವಲಪ್ ಆಗಿದ್ದೀವಿ ಎಂದು ಕುರಿ ಬಿಟ್ಟಿಲ್ಲ.
ಅಲ್ಲ, ಅದು ಇದು ಇದಾದ್ರ ವಂಶ ಪಾರಂಪರ್ಯ ಅದರಿಂದಲೇ ಒಂಚೂರು ಅವತ್ತಿನ ಗಂಜಿ ಇತ್ತಲ್ರ.
ಹೌದೌದೌದೌದು. ಆದ್ದರಿಂದ ಚೆನ್ನಾಗಿದ್ದೀವಿ.
ಇದನ್ನ ಒಂದ್ ಮಾತು ಯಾರು ಏನಿಲ್ಲ ಸ್ವಾಮಿ, ನಾವು ಏನೋ ಜೀವನ ಮಾಡಕ್ ಒಂದ್ ಅಂಗಡಿ ಪಂಗಡಿ ಇಕ್ಕೊಂಡು ಹೆಂಗೋ ಒಂಚೂರು ಜೀವನ ಮಾಡಿ.
ಇವರು ನೀವು ಮಾತಾಡ್ತಿದ್ದಂಗೆ ನಿಮ್ಗೆ ಶತ್ರುಗಳು ಎಷ್ಟು ಜನ ಅವ್ರೆ, ಸ್ತ್ರೀ ಸಂಬಂಧ ಎಷ್ಟವ್ರೆ ಅಂತ ಇವ್ರು ಹೇಳೇ ಬಿಡ್ತಾರೆ.
ಓ
ನಿಮ್ಮ ಮನೆಗಳಲ್ಲಿ ಇರೋದ್ರಿಂದ ಇವರು ಏನು ಬಾಯಿ ಬಿಟ್ಟು ಹೇಳ್ತಿಲ್ಲ. ಮನೇಲಿ ಸಂಸಾರ ಹೆಂಗಸ್ರು ಮಕ್ಕಳು ಇರೋದ್ರಿಂದ ಏನು ಹೇಳ್ತಿಲ್ಲ.
ಓ
ಇವ್ರು ಏನೋ ಹೇಳಬೇಕು ಅಂದರೆ ಫ್ರೀ ಟೈಮು ಎಲ್ಲಾನ ಮಠದಿಂದ ಈಚೆಗಡೆ ಇವರು ವಿಶ್ರಾಂತಿಗೆ ಬರ್ತಾರಲ್ಲ,
ಇದು ಇದಕ್ಕೆ ಎಂತದು ಫೀಲ್ಡ್ ವರ್ಕ್ ಅಂತ ಬರ್ತಾರ, ಇದೆಂತದ್ದು ಇದಕ್ಕೆ ವಿಶ್ರಾಂತಿ ಅಂತಂದ್ರೆ ಅದೇ ಪಾರ್ಕಿಂಗ್ ಬರ್ತಾರಲ್ಲ ಅಂತಾರಲ್ಲ ಹಂಗೆ.
ಅವರು ಒಂದು ಇವ್ರದ್ದು ತೋಟ ಐತಲ್ಲ, ತೋಟದ ಒಂದು ರೌಂಡ್ ಬರ್ತಾರೆ ಮಧ್ಯಾಹ್ನ ಕರೆಕ್ಟಾಗಿ 2:30 3 ಗಂಟೆಗೆ ಈಚೆಗೆ ಬರ್ತಾರೆ ಮಠದಿಂದ.
ಹಾ
ಆವಾಗ ಅದನ್ನು ನಾವು ನೀವು ಮಾತಾಡ್ದಂಗೆ ಇಬ್ಬರೇ ಇರಬೇಕು.
ಇವತ್ತು 2 ದಿವಸ ಆಯ್ತು.
ಹಾ
ಅದೆಲ್ಲ ಮಾಡ್ತಾರೆ. ಕೈ
ಅಲ್ಲಿ ಅದೇ ಇದು ನೀವು ಇವಾಗ ಕಾರ್ ಎಲ್ಲಿ ನಿಲ್ಸಿದ್ರಿ ಹೇಳಿ?
ಕಾರ್ ಅವ್ರ ಮಠದ ಮುಂದೆಲ್ಲ ತಂದಿದ್ದೀವಿ.
ಅಲ್ಲ ಸ್ವಾಮಿ, ಅವರು ಇದ್ರು ಅಡೆಗೆ ಸಮುದ್ರ ಮೀನು ಪಾನೆಲ್ಲ ಇದ್ದು, ನಾವು ಒಂದ್ಸಲ ಹೋಯ್ದು ಅಡೆಗೆಲ್ಲ ಹೊಳೆ ಐತೆ, ಮ್ಯಾಗಡೆಗ ಮೆಟ್ಲು ಮೇಲೆ ಒಂದು ಕುದುರೆ ಒಳಗೆ ಹೋಗ್ತಾರೆ ಅಂತ ಅನ್ನೋರು. ಆಮೇಲೆ ಆ ಕಡೆಗೆಲ್ಲ ಕಾಡು,
ದೇವಸ್ಥಾನಕ್ಕೆ ಅವ್ರ ಮನೆಗೆ 2 ಕಿಲೋಮೀಟರ್.
ಕಾಡಾಗೊಂದು ಮನೆ ಇದು ಮಠ ಇದ್ದಾಗ ಅವ್ರೆ ಅಂತ ಅಂತ ಅಂದ್ರೆ ಆ ಸ್ವಾಮಿಗಳು ಯಾವ ಸ್ವಾಮಿ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ ಸ್ವಾಮಿ.
2 ಕಿಲೋಮೀಟ್ರ್, 2 ಕಿಲೋಮೀಟ್ರು.
ಅಲ್ಲಲ್ಲ, ಇದು ಶಾರದಾಂಬೆ ದೇವಸ್ಥಾನ ಕಲ್ರಥ ಐತರಲ್ಲ, ಅಲ್ಲೊಂದು ಹೊಳೆ ಐತೆ,
ಹಾಂ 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 ಹಾಂ
ಹೊಳೆ ಒಳಗೆ ಪುರಿ ಹರ್ಚ್ಬಿಟ್ರೆ ಮೀನೆಲ್ಲ ಒದ್ದಾಡ್ತವೆ.
ಹೌದು ಹೌದು ಹೌದು
ಅಲ್ಲಿ ನಿಂತ್ಕೊಂಡು ನೋಡ್ರಿ, ಮ್ಯಾಗಡೆಗೆ ಒಂದು ಮೆಟ್ಲು ಮಾಡ್ಯಾವ್ರೆ, ಹೊಳೆ ಮೇಲ್ಗಡೆ ಒಂದು ಮೆಟ್ಲು, ಅಲ್ಲ ಎಂತದ್ದು ರೋಡ.
ಹೌದೌದು.
ಅಲ್ಲಿರೋ ಸ್ವಾಮಿಗಳು ಅಥವಾ ಇನ್ನ ಬೇರೆ ಸ್ವಾಮಿ ಅಂತ ನಾನು ಕೇಳ್ತಾ ಇದ್ದೀನಿ ಸರ್.
ಅಲ್ಲೇ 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 ಇರೋರು ಅವರೇನೆ.
ಕಾರು ಇಲ್ಲಿಂದ ಇಲ್ಲಿಗೆ ಬರ್ಬೇಕಾ ಹೊಳೆ ದಾಟಿ?
ಅವ್ರದ್ದು ಎಸ್ಟೇಟ್ ಐತೆ ಬಂಗ್ಲೆ.
ಆ ಕಡೆಗೆ ಹತ್ತ ತೋಟ ಫಾರೆಸ್ಟ್ ಐತಲ್ಲ ಆ ಕಡೆಗೆ.
ಅವ್ರ ಅಪ್ಪ ಅವ್ರ ಅಜ್ಜಿ ಎಲ್ಲ ಅಲ್ಲೇ ಇರೋರು.
ತಂದೆ ತಾಯಿಗಳು ಇದಾರೆ ಇನ್ನನ?
ಇನ್ನು ಅವರೇ ಅಣ್ಣಣ್ಣ ಅಜ್ಜಿರು ಚೆನ್ನಾಗವ್ರೆ.
ಏನೋ ಒಟ್ಟಿನಾಗೆ ನಾವು ಬರ್ತೀವಿ ಸ್ವಾಮಿ. ಒಂದ್ಸಲ ಬಂದ್ರೆ ಇದು ಫೋನ್ ನಂಬರು ಸ್ವಾಮಿಗಳಿಗೆ ಫೋನ್ ನಂಬರ್ ನಮಗೆ ಕೊಟ್ರೆ ನಾವು ಬಂದು ಆ ಕಡೆಗೆ ಬಂದಾಗ ಫೋನ್ ಹಾಕ್ತೀವಿ ಸ್ವಾಮಿ.
ಬನ್ನಿ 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 ಬನ್ನಿ
ಆಯ್ತು ಸ್ವಾಮಿ. ಅದು ಹೊಳೆ ನರಸೀಪುರನ?
ಹಾಂ ಬನ್ನಿ.
ಅಲ್ಲ, ನಿಮ್ದು ಹೊಳೆ ನರಸೀಪುರನ?
ಅಲ್ಲ ಅಲ್ಲ, ಆನೇಕಲ್ ತಾಲೂಕು.
ಓ, ಆನೇಕಲ್ ತಾಲೂಕು.
ಹ್ಞೂ.
ಅದೇ ಇದನ್ನ ಕೇಳೋಣ ಬೇಡವ ಸ್ವಾಮಿ?
ಇದನ್ನು ಈಗ ಕೇಳಬೇಡಿ, ಯಾವಾಗನ ನೀವು ಬಿಟ್ಟ ಟೈಮಲ್ಲಿ ಫೋನ್ ಹಾಕಿ.
ಕೇಳ್ರಿ ಸ್ವಾಮಿಗಳು ಬಂದು
ನನಗೆ ಫೋನ್ ಆಯ್ತು ಸ್ವಾಮಿ.
ಒಂದು ಕೆಲಸ ಮಾಡಿ, ನಾವು ಇರ್ತೀವಿ,
ಓ ಹಾಂ
ಇವತ್ತು ಇರ್ತೀವಿ ಮಠದಲ್ಲೇನೆ.
ಹಾಂ
ಅವ್ರಿಗೆ ಕಾರು ಎಲ್ಲ ಕೊಟ್ಟು ಪೂಜೆ ಮಾಡ್ಕೊಂಡು ಒಂದು ಹೋಮ ಐತೆ, ಆ ಹೋಮ ಮಾಡಿಸ್ಕೊಂಡು ನಾವು ಬೆಳಗಿನ ಜಾವ ಮನೆ ಬಿಡ್ತೀವಿ.
ಹಾಂ ಓ
ಭಕ್ತಾದಿಗಳೆಲ್ಲ ಹೊರಟ್ಬಿಡ್ತಾರೆ. ಇನ್ನೊಂದು ಅರ್ಧ ಗಂಟೆ ಬಿಟ್ಟು ಫೋನ್ ಹಾಕಿ.
ಆಯ್ತು ಸ್ವಾಮಿ, ಆಯ್ತು.
ಇಲ್ಲ ಅರ್ಧ ಗಂಟೆ ಬಿಟ್ಟು ಅವರೇ ಫೋನ್
ಕಂದ.
ತಾಯಿನ ಬಿಸಿಲು ಹೊಡಿತಾ ಐತೆ ಮಟ್ ಮಟ್ ಮಧ್ಯಾಹ್ನ, ಏನ್ ಮಾಡಪ್ಪ ಇವಾಗ್ಲೂ ಸ್ವಾಮಿ ಮಾಡ್ತಾರೆ ತಾಯಿ.
ಇದು ಗಾಡಿ ರಿಪೇರಿ ಮಾಡಿಸ್ತಾ ಇದ್ದೀವಿ ಇಲ್ಲಿ ಭೀಮಸಾಗರದಾಗೆ.
ಕಂದ, ನಾನು ನಿಂಗೆ ಹೇಳಿಲ್ವ ನಾವು ಕಷ್ಟದ ಮೇಲೆ ಕಷ್ಟ ಕೊಡ್ತೀನಿ ಅಂತ?
ಓ, ಮೂಡ್ ಕೊಟ್ಬಿಡು. ಏನ್ ಮಾಡಿದೀನಿ ಸ್ವಾಮಿ? ಕಷ್ಟದ ಮೇಲೆ ಕಷ್ಟ, ಕಷ್ಟದ ಮೇಲೆ ಕಷ್ಟ ಕೊಡ ಅಂತದ್ ಯಾರ್ದಾನ ಇದು ಆಸ್ತಿ ಬಂದ ಬರ್ಸ್ಕೊಂಡಿದ್ದೀನಿ ನಾನು.
ಹೈ ಮುಚ್ಚು ಮೈ ಮಧಾಂಧ. ಹಲೋ ಕಂದ,
ಹಲೋ ಹಲೋ, ಹಾ,
ಕಂದ, ನಂಜನಗೂಡಿಗೆ ಮಟನ್ ಚಿಕನ್ ತಿಂದೋಗಿ ತಪ್ಪಲ್ವನೋ?
ಅಯ್ಯೋ, ಈಗ 100 ಸಲ ಅದನ್ನೇ ಹೇಳಿನಪ್ಪ ಇವ ನನ್ನ ಮಗ.
ಆ
ತಿಂದು ಪೂಜ್ಗೋ ಇಲ್ಲ, ಊಟ ಮಾಡ್ಕೊಂಡು ನಮ್ಮ ಮನೆಗೆ ಗಂಜಿ ಹಾಕೊಂಡು ಹೋಗಿದ್ದು. ಒಂದ್ ರಾತ್ರಿ ಅಲ್ಲೇ ಮಲ್ಕೊಂಡು ಸೊಳೆಗೆ ವಚನ ಸ್ನಾನ ಮಾಡ್ಕೊಂಡು ಬಾತ್ರೂಮ್ ಹೋಗ್ದಂಗೆ ಹೋಗಿದ್ದೆ.
ಆಯ್ತಪ್ಪ, ನೀನು ಮಾಂಸ ತಿಂದೋಗಿದ್ದು ಅದು ಅಪರಾಧ, ಅಪರಾಧ, ಅಪರಾಧ. ಅದಕ್ಕೆ ಶಿಕ್ಷೆ ಆಗಲೇಬೇಕು, ನಿಮ್ಮ ಮನೆ ಹಾಳಾಗಿ ಹೋಗ್ಲೇಬೇಕು. ಹಲೋ
ಹಲೋ
ಕಂದ, ಆ
ಹೇಳಿ.
ಅದಕ್ಕೆ ಶಿಕ್ಷೆ ಆಗಲೇಬೇಕು. ನೀನು ಮಟನ್ ತಿಂದು ನಂಜುಂಡೇಶ್ವರಂಗೆ ಹೋಗಿದ್ದಲ್ಲ, ನಿಂಗಿನ್ನೂ ಕಷ್ಟದ ಮೇಲೆ ಕಷ್ಟ ಬರ್ತಾನೆ ಇರುತ್ತೆ.
ಹಾ ಹಾ, ಬರ್ತಾ ಇರ್ತೀರಾ?
ಹಾಂ,
ಇದು ಟ್ರೈನಾಗ ಬರ್ತಾ ಏರೋಪ್ಲೇನಾಗ ಬರ್ತಾ ಆಯ್ತಾ?
ಓ ಹಂಗ, ಆಯ್ತು ಬಿಡು.
ಮತ್ತೆ ಅಲ್ಲ, ಅವೇನೋ ಯಾರೋ ಹಿರಿಕರನ್ನ ಕೇಳ್ಬೇಕು, ಕೇಳ್ಬಿಟ್ಟು ಆಮೇಲೆ ಅಲ್ವರ ಸ್ವಾಮಿ ಪ್ರಸಾದ ತಿಂದಿದ್ದು.
ಹೌದಾ?
ಹಾ,
ಹ್ಞೂ ಹಾಂ
ಇದು ಹಿಂಗೆಲ್ಲ ಈ ನನ್ನ ಮಗನೇ ಒಂದ್ ಗಾಡಿ ಊಸ್ಬಿಡ್ತಾನೆ ಒಂದ್ ತಾಯ ಅಂತದ್ರಾಗ ನಮ್ಗೆ ಹಾಕಪ್ಪ.
ಕಂದ, ಏನು
ಇವಾಗ ಆಯ್ತು ಸ್ವಾಮಿ, ತಪ್ಪು ಕೇಳ್ಕೊಂಬತ್ತೀವಿ ಹೋಗಿ
ಯಾವಾಗ?
ಸೋಮವಾರ.
ಸೋಮವಾರ. ನಿನ್ನ ಹೆಂಡ್ತಿಗೂ ನಿನಗೂ ದಾಂಪತ್ಯ ಹೆಂಗೈತೋ?
ಇದು ಏನು ಇಲ್ರ, ಅಷ್ಟೇ ಅಷ್ಟೇ. ಬಂದಿದ್ದೀರ ನೀವಿನ್ನ?
ಆ ಏನಪ್ಪ,
ಏನೂ ಇಲ್ಲ,
ಏನು ಅಂದೆ?
ಇಲ್ಲಿ ಯಾರೋ ಬರ್ತೀರಾ ಅಂತ ಅಂತ ಅಂದೆ.
ಹಾಂ, ಎಲ್ಲಿಗೆ?
ಊರಿಗೆ, ನಮ್ಮೂರಿಗೆ ಹೋಗಕ್ಕೆ.
ಹಾಂ, ಬರಲಾ?
ಒಳ್ಳೆ ಸ್ವಾಮಿ, ಒಳ್ಳೇದು.
ನೀನು ಬತ್ತೀಯ ದೇವಸ್ಥಾನಕ್ಕೆ? ಯಾವಾಗ ಹೋಗಿ ಬತ್ತೀಯ?
ನಾವು ಸೋಮವಾರ ಹೋಗ್ತೀವಿ ಸ್ವಾಮಿ.
ಯಾರ್ಯಾರು?
ನಾವಿನ್ನ ಮಾತಾಡಿ ಹೋಗ್ತೀವಿ ಸ್ವಾಮಿ.
ಹೌದಾ? ಹೋಗ್ಬಿಟ್ ಬಾ, ದೇವ್ರು ಒಳ್ಳೇದು ಮಾಡ್ಲಿ ಕಂದ.
ಓ
ನಿನಗೆ ಎಷ್ಟು ಜನ ಕಾಸು ಕೊಟ್ಟಿಲ್ಲ ಈ ನಡುವೆ?
ಹಾ, ನಮ್ಮ ಊರ್ದು ಬೆಂಕಿ ಆಗ್ತಾ ಐತೆ, ಅದಕ್ಕೆ ತಿರ್ಗಾ ಸೀಮಣ್ಣ ಬಿದ್ದು ಬೆಂಕಿ ಇಟ್ಟ ನೀವು ತಾಯಿನ ಹಾಕಿ.
ಹೋಗಿ ಬಂದ್ಮೇಲೆ ಎಷ್ಟು ಜನ ಕಾಸು ನಾನು ಕೊಡಲ್ಲ ಈಗ, ನಾನು ಅಂತ ಇದ್ದಾಗ ಕೊಡ್ತೀನಿ ಹೋಗು ಅಂತ ಅಂದ್ರು ಹೇಳು.
ಓ, ಅವರೇ ನಂಬಿಲ್ಲ, ಅವ್ರ ಮನೆಯವ್ರು ಬೈದ್ ಕಳ್ಸಿರು.
ಏನಂತ?
ನಮ್ಗೆ ಕೇಳಿ ಹೇಳಿ ಕೊಟ್ಟಿದ್ರ, ಎಲ್ಲಿ ವ್ಯವಹಾರ ಮಾಡಿದ್ರ ಅಲ್ಲಿಗೆ ಅಲ್ಲೇ ಇಸ್ಕೊಂಡು ಮನೆ ತಗ ಬಂದ್ಗಿಂದಿರ ಅಂತ.
ನೀನು ಮಟನ್ ಚಿಕನ್ ತಿಂದೋಗಿದ್ದ ನಂಜುಂಡೇಶ್ವರಂಗೆ.
ಹಾ ಓ ಇವರು ಇಲ್ಲಿ 960 ಸಲ ಹೇಳಿನಲ್ಲ ಇವತ್ತು.
ಕಂದ,
ಓ
ನೀನು ಚಿಕನ್ ತಿಂದೋಗಿದ್ದಲ್ಲ ನಂಜುಂಡೇಶ್ವರಂಗೆ.
ಅಯ್ಯೋ ಇವನ್ ಕಾಯಿನ ಹೋಗಪ್ಪ. ಓ ಸರಿ ಮಾಡ್ತೀನಿ ನಾನು.
ಏಯ್, ಒಂದ್ ನಿಮಿಷ ತಡಿ. ಮಾಡ್ತಿದ್ಯಣ್ಣ?
ಕಿಡ್ನಾಪ್ ಮಾಡ್ತಾ ಇದ್ದೀವಿ.
ಆ
ಕಿಡ್ನಾಪ್.
ಏನ್ ಕಿಡ್ನಾಪು ಅಣ್ಣ?
ಜೀ ಕನ್ನಡ.
ಅಯ್ಯೋ, ನಿಮ್ ಮನೆ ಹಾಳಾಗೋಗೋ ಜೀ ಕನ್ನಡದಿರ್ಲಿ, ನ್ಯೂಸ್ ನೋಡು.
ಹಾ ಹಾ
ಕರ್ನಾಟಕದಲ್ಲಿ ಸರಿ ಗ್ರಹಣ ಆದ್ಮೇಲೆ, ಇದು ಕರ್ನಾಟಕಕ್ಕೆ ಗ್ರಹಣ ಆದ್ಮೇಲೆ ತುಂಬಾ ಅಪಾಯ ಕಾದಿದೆ ಅಂತೆ.
ಹಾ
ಅದು ಚೋಳೂರು ಹೋಬ್ಳಿಲಿ ಈ ಸರಿ ಭೂಕಂಪ ಆಗುತ್ತಂತೆ. ನನಗೆ ಏನ್ ಗೊತ್ತಾ ಭಯ, ನಿಮ್ಮ ಮನೆ ತಾವೆಲ್ಲನ ಭೂಕಂಪ ಆಗಿ ನಿಮ್ಮ ಮನೆ ಎರಡೋಳಾಗಿ ನೀನ್ ಭೂಮಿಯೊಳಗೆ ಬಿದ್ದು ಮಣ್ಣು ಮುಚ್ಕೊಂಡ್ರೆ ನಿಂಗೆ ಹೆಂಗಪ್ಪ ನೋಡಕ್ ಬರೋದು ಸ್ವಾಮಿ?
ಹಾ ಮಣ್ಣು ಮುಚ್ಕೊಂಡ್ಮೇಲೆ ಏನ್ ನೋಡ್ತೀಯ?
ಅದನ್ನ ಎಲ್ಲಿ ನೋಡಕ್ ಬರ್ಲಿ? ನೀನು ಇಲ್ಲ, ನಿನ್ ಸಾಮಾನು ಇಲ್ದಂಗ ಆಕೈತಲ್ಲಪ್ಪೋ.
ಏನ್ ಮಾತಾಡೋಣಮ್ಮ ನಾನು?
ಏನ್ ಮಾತಾಡ್ತೀಯ?
ಏನ್ ಮಾತಾಡೋದು? ಚಾಪೆ ಐತೆ, ತಲ್ದಿಮ್ಮ ಐತೆ, ಹೋಗಿ ಮನಿಕಬೇಕಷ್ಟೇ.
ಹ, ಎಲ್ಲಿ?
ಒಪ್ಪಾರ್ ಒಪ್ಪಾರ್.
ಏನ್ಕೆ
ಆ
ಮೇಕೆ ಕಟ್ಟಿದ್ಯಾ ಅಪ್ಪಾರಾಗೆ?
ಇಲ್ಲ, ನಾನೇ ಮೇಕೆ, ದನ, ಕೋಳಿ ಎಲ್ಲ ನಾನೇ.
ಯಾಕೆ ಮನೆಗೆ ಮನೆ ಕಾಣಲ್ಲ ಬೆಚ್ಚಿಗೆ?
ಈಗ ಗಟ್ಟಿ ಮನಗಲ್ಲ.
ಯಾಕೆ?
ಹಾ ಮನಗಲ್ಲ. ನಮ್ಮ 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 ಮನೆ ಅಂಗಿನ ಅರಮನೆಯಲ್ಲ, ಹೊಂಗೆಯ ಮರದಡಿಯ ಗುಡಿಸಲೇ ನನ್ನ ಗೆಳತಿ.
ಯಾಕೆ ಚಿನ್ನು?
ಹೊಂಗೆಯ ಮರದಡಿಯ.
ಯಾಕೆ ಚಿನ್ನು, ಏನಾಯ್ತು?
ಅದೇ ನಮ್ಗೆ ಮನೆ ಒಪ್ಪಾರೆ.
ಸಿಂಹ,
ಓ
ಯಾಕೆ ಚಿನ್ನ ಸಿಂಹ ಏನಾಯ್ತು?
ಓ ಓ
ಯಾಕೆ ಸಿಂಹ ಏನಾಯ್ತು? ಹಲೋ,
ಹಲೋ,
ಏನಾಯ್ತು? ಅಕ್ಕ ಏನನ ಅಂತ ವಿಶಾಲಕ್ಕ ಕೊಡು ಬೇಕಾದ್ರೆ ನಾನು ಹೇಳ್ತೀನಿ, ಕೊಡು ಬೇಕಾದ್ರೆ ನಾನು ಹೇಳ್ತೀನಿ.
ಚಾಪೆ ನೀನ್ ಅಲ್ಲಿ ಕೊಟ್ಟು ಸೌಂಡ್ ಕೊಟ್ಟಾಗ ಏನ್ ಹೇಳ್ತೀಯ ಗೊತ್ತಾ?
ಹಾ
ಈಗ ಲಲ್ಲಿ ಅಕ್ಕನ್ ಬಿಟ್ಟವ್ರೆ, ಭಾರತ ಅಕ್ಕನ್ ಬಿಟ್ಟವ್ರೆ, ಲಕ್ಷ್ಮಕ್ಕಯ್ಯನ್ ಬಿಟ್ಟವ್ರೆ,
ಹಾ ಹಾ ಹಾ
ಆಮೇಲೆ ಚಾಪೆ ಕೊಡು, ಕದಾಕೆ ಬೇಡ ಅಂತ ನಾನು ಆಚೆ ಹೋಗ್ತೀನಿ.
ಹ್ಮ್ ಹಾ.
ಅವಾಗ ಸುಮ್ಮನಾಗಿ ನೀನು ಮನೆ ಕಂತಿ, ಅವ್ರು ಮನೆ ಕಂತಾರೆ, ನಾನು ಆಚೆ ಕಡೆಗೆ. ಇಷ್ಟೇ ಐತ್ರಿ ಕತೆ.
ಇಲ್ಲ ಇಲ್ಲ, ಕೊಡಪ್ಪ ಚಿನ್ನು, ಹೇಳ್ತೀನಿ ಅಕ್ಕಂಗೆ.
ಹಲೋ.
ಹಲೋ, ನೀವು ಹೆಂಗನ ಮಾಡ್ಕೇಳಿ,
ಹಾಂ.
ನಾನು ಜೂಟ್ ಜೂಟ್, ನಾನು ಜೂಟ್.
ಏನ್ ಜೂಟ್ ಅಂದ್ರೆ ಎಲ್ಲಿಗೆ ಜೂಟ್ ಹಾಕ್ತೀಯ?
ಒಪ್ಪಾರ್.
ಒಪ್ಪಾರ್ಗೆಲ್ಲ ಕೊಡು, ಅಕ್ಕಂಗೆ ಹೇಳ್ತೀನಿ ನಾನು, ಮಾತಾಡ್ತೀನಿ ನಮ್ಮ ಮನೆಯವ್ರಿಗೆ ಈ.
ಕೊಡ್ತಿದ್ದಂಗೆ ಏನ್ ಹೇಳ್ತೀಯ ಗೊತ್ತಾ?
ಹ್ಞೂ.
ಅವನು ಲಲ್ಲಿ ಅಕ್ಕನ್ನ, ಆಮೇಲೆ ಭಾರತಕ್ಕನ್ನ, ಆಮೇಲೆ ಇದು ಲಕ್ಷ್ಮಕ್ಕನ್ನ ಎಲ್ಲ ಇದು ಮಾಡಿರೋದಕ್ಕೆ ನೀನ್ ಚಾಪೆನೂ ಕೊಡ್ಬೇಡ, ತಲ್ದಿಮ್ಮು ಕೊಡ್ಬೇಡ, ನೂಕು ಅಂತ ಹೇಳ್ತೀಯ. ಆಗ ಅದನ್ನ ಆಗ್ತಿದೆ.
ಇಲ್ಲ ಥೋ,
ಅದಕ್ಕಿಂತ ಮುಂದಾಗಿ ನಾನು ಜೂಟ್.
ಇಲ್ಲ ಇಲ್ಲ, ಹಂಗೆಲ್ಲ ಹೇಳಲ್ಲ, ಕೊಡು ಚಿನ್ನು.
ಖಂಡಿತ ಹೇಳ್ತೀಯ ಅಕ್ಕ ನೀನು.
ಥೋ, ನಿನ್ನಾಣೆಗೂ ಹೇಳಲ್ಲ, ಕೊಡು.
ನಂದು ಆಲೆ ಆಣೆ ಆಣೆ ಇಕ್ಕಿ ಇಕ್ಕಿ ಎಲ್ಲ ಖಾಲಿ ಆಗೋದು ಹಣೆ.
ಇಲ್ಲ ಕೊಡಪ್ಪ ಚಿನ್ನು.
ಬ್ಯಾಡಕ್ಕ, ನೀ ಖಂಡಿತ ಖಂಡಿತ 100ಕ್ಕೆ 100% ಖಂಡಿತವಾಗಿಯೂ ಫೋನ್ ಕೊಟ್ಟು ಸೌಂಡ್ ಕೊಡ್ತಿದ್ದಂಗೆ ಹೇಳದೆ ನೀನ್ ಈ ಮಾತು.
ಇಲ್ಲ ಕಣ್ ಚಿನ್ನು, ನಿನ್ ಮೇಲೆ ಆಣೆ, ಕೊಡು.
ನನ್ನ ಮೇಲೆ ಏನು ಹಣೆ ಇಕ್ಬೇಡಿ, ಬುಲ್ಡೆ ಹೊಡೆದೋಯ್ತು ಹಣೆ ಇಕ್ಕಿ, ಆಮೇಲೆ ಕಿವಿ ಕೇಳ್ದಂಗ ಆಗೈತೆ, ಕಣ್ಣು ಮಂಜಾಗಿದಾವೆ, ಓ ಇನ್ನೇನು ಇಲ್ಲ ಶರೀರದಾಗೆ.
ಕಿವಿ ಚಿನ್ನು, ಚಿನ್ನು ಕೊಡಪ್ಪ, ಅಕ್ಕಂಗೆ ಮಾತಾಡ್ತೀನಿ.
ಓ
ಇಲ್ಲ ನನ್ನ ಮಗಳು ಕೈಯಲ್ಲನ ಕೊಡು.
ತೆಗಿಯಕ್ಕ ನೀನು ಹೇಳ್ಬೇಡ, ನೀನು ಚಾಪೆನೂ ಇಲ್ದಂಗ ಆಗುತ್ತೆ ಕಣಕ್ಕ.
ಕೊಡಪ್ಪ.
ಬೇಡವ್ವ,
ಬಾ, ನಮ್ಮನೆಗೆ ಹೋಗ್ಲಿ ಬಾ.
ನಿಮ್ ಮನೆಗೆ ಹೋದ್ರೆ ಇವರು ಸೂಟ್ ಮಾಡಿದ್ 4 ಜನ, ಪಡಂಪಲ್ಲಿ 4 ಜನ ಸೂಟ್ ಮಾಡಿದ್ದು.
ಆ ಅವ್ರು ಶೂಟ್ ಮಾಡೋದ್ಕು ನಮ್ಮನೆಗೆ ಬರೋದ್ಕು ಏನು?
ಯಾರನ್ನ ನೋಡ್ದಂಗೆ ಹಿಡ್ಕೊಳಕ್ ಬಂದಿದ್ದ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಕೊಟ್ಟು ನಿಮ್ ಮಗ ನಿಮ್ ಮಕ್ಳೆಲ್ಲ ಸೇರ್ಕೊಂಡು ಹೊಡೆದ್ಬಿಟ್ಟು ಹಚ್ಚಿ ಹಟ್ಟಿ ಬೀದಿ ಕಂಬ ಕಟ್ಟಿ ಈ ಪ್ರಕಾರವಾಗಿ ಹೇಳುತ್ತಿರುವಾಗ ದಾರಿಗೆ ಹೋಗೋರೆಲ್ಲ ಒಂದೊಂದು ಏಟನ್ನು ಇಕ್ಕಿ ಬೆಳಿಗ್ಗೆ ಒಂದ್ಸತಿ ಸೇರ್ಕೊಂಡ್ರೆ
ಹಾಂ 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 ಹಾಂ. ಏನಿಲ್ಲ ಬಾರಪ್ಪ,
ಖಂಡಿತ ನೀನು ಒದೆ ಕೊಡಿಸ್ತೀಯವ್ವ,
ಒಳ್ಳೆ ಮಜಾ ಕೊಡ್ತೀನಿ ಬಾ.
ಖಂಡಿತ ಒದೆ ಕೊಡಿಸ್ತೀವೋ.
ಅಲ್ಲ, ಮಜಾ ಕೊಡ್ತೀನಿ ಬಾ, ಒಳ್ಳೆ ಮಜಾ ಕೊಡ್ತೀನಿ.
ನಿಮ್ ಮಗರು ನಿಮ್ ಮಗಳೇನ ಬಂದ್ರೆ ಖಂಡಿತ ಒದೆ ಕೊಡಿಸ್ತೀಯ.
ಇಲ್ಲ, ಮಜಾ ಮಜಾ.
Paper paper paper
ಆ ನಾನು ಹೇಳೋದ್ ಕೇಳಿಸ್ಕೊಂತಿದೀಯಾ?
paper
ಹೇಳೋದ್ ಕೇಳಿಸ್ಕೊಂತಿದೀಯಾ?
ಪ್ಲೇಟು
ಏನಿಲ್ಲ,
TV9 Uday.
TV9 ಇಲ್ಲ, ಏನೂ ಇಲ್ಲ.